ಈ ಸರಿ ದಸರಾಗೆ ನಮ್ ತುಮಕೂರು ಬಿಟ್ಟು ಈಚೆ ಹೋಗ್ಲೇಬೇಡಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ ತುಮಕೂರು ಜಿಲ್ಲಾಡಳಿತ ವತಿಯಿಂದ ತುಮಕೂರು ದಸರಾ ಟ್ವೆಂಟಿ ಟ್ವೆಂಟಿ ಫೈವ್ ನ ತುಂಬಾನೇ ಅದ್ದೂರಿಯಾಗಿ ಆರ್ಗನೈಸ್ ಮಾಡಿದ್ದಾರೆ. ಸೆಪ್ಟೆಂಬರ್ ಟ್ವೆಂಟಿ ಸೆಕೆಂಡ್ ಇಂದ ಅಕ್ಟೋಬರ್ ಸೆಕೆಂಡ್ ವರೆಗೂ ತುಮಕೂರಲ್ಲಿ ಹಬ್ಬ ಅಂತಾನೆ ಹೇಳ್ಬೋದು. ಅಂಡ್ ದಸರಾದ ಕ್ವಿಕ್ ಪ್ರೋಗ್ರಾಮ್ ಅಪ್ಡೇಟ್ ಇಲ್ಲಿದೆ. ಸೆಪ್ಟೆಂಬರ್ ಟ್ವೆಂಟಿ ಸೆಕೆಂಡ್ ಬೆಳಿಗ್ಗೆ ಒಂಬತ್ತುವರೆಗೆ ಧಾರ್ಮಿಕ ಮತ್ತು ನವರಾತ್ರಿ ಉತ್ಸವ ಉದ್ಘಾಟನೆ ನಡೆಯುತ್ತೆ. ಅಂಡ್ ಹತ್ತುವರೆಗೆ ತುಮಕೂರು ಯೂನಿವರ್ಸಿಟಿಲಿರೋ ಹೆಲಿಪ್ಯಾಡ್ ಇಂದ ಹೆಲಿ ರೈಡ್ ಸ್ಟಾರ್ಟ್ ಆಗುತ್ತೆ. Per person four thousand charge ಮಾಡ್ತಾ ಇದ್ದಾರೆ. ಅಂಡ್ ಸಂಜೆ ನಾಲ್ಕೂವರೆಗೆ ತುಮಕೂರು ದಸರಾ ಸಾಂಸ್ಕೃತಿಕ ವೈಭವ ಉದ್ಘಾಟನೆ ನಡೆಯುತ್ತೆ. ಹಾಗೆ ದಸರಾ ಸ್ಪೆಷಲ್ ನಮ್ಮ ತುಮಕೂರಿನ ಎಲ್ಲಾ ಮುಖ್ಯ ರಸ್ತೆಗಳಲ್ಲಿ ಲೈಟಿಂಗ್ ಸಂಜೆ ಆರೂವರೆಯಿಂದ ಸ್ಟಾರ್ಟ್ ಆಗುತ್ತೆ. ಅಂಡ್ ಈ ಸತಿಯ ಸ್ಪೆಷಲ್ ಅಂಬಾರಿ ಸಿಟಿ ಬಸ್ ರೈಡ್ ಕೂಡ ಇದೆ. ಸೆಪ್ಟೆಂಬರ್ ಟ್ವೆಂಟಿ ಸೆವೆನ್ ಬೆಳಿಗ್ಗೆ ಹತ್ತು ಗಂಟೆಯಿಂದ H A L helicopter show, ISRO vintage car show and flower show ನಡೆಯುತ್ತೆ. ಸೇಮ್ ಡೇ ಮಧ್ಯಾಹ್ನ ಮೂರುವರೆಯಿಂದ ಮಹಿಳಾ ಮತ್ತು ಮಕ್ಕಳ ದಸರಾ ನಡೆಯುತ್ತೆ. September twenty eight for the first time in ನಮ್ ತುಮಕೂರು ಎಂ ಜಿ ಸ್ಟೇಡಿಯಂ ಅಲ್ಲಿ ಸಂಜೆ ಏಳು ಗಂಟೆಗೆ ಪಂಜಿನ ಕವಾಯತು ಅಂಡ್ ಡ್ರೋನ್ ಶೋ ನಡೆಯುತ್ತೆ. ಸೆಪ್ಟೆಂಬರ್ ಮೂವತ್ತನೇ ತಾರೀಕು ತುಮಕೂರು ಸಾಂಸ್ಕೃತಿಕ ವೈಭವ ವೇದಿಕೆ ಇನಾಗ್ರೇಷನ್ ಇರುತ್ತೆ. ಆಳ್ವಾಸ್ ಅವ್ರ ಕಡೆಯಿಂದ ಪ್ರೋಗ್ರಾಮ್ ಇರುತ್ತೆ. ಅಕ್ಟೋಬರ್ ಫಸ್ಟ್ ಸಂಜೆ ಆರು ಗಂಟೆಗೆ ಅನನ್ಯ ಭಟ್ ಅವ್ರ ಕಡೆಯಿಂದ ಮ್ಯೂಸಿಕಲ್ ಪ್ರೋಗ್ರಾಮ್ ಇರುತ್ತೆ. ಅಕ್ಟೋಬರ್ ಸೆಕೆಂಡ್ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ದಸರಾದ ಮೇನ್ ಸೆಂಟರ್ ಆಫ್ ಅಟ್ರಾಕ್ಷನ್ ಆದಂತಹ ತಾಯಿ ಚಾಮುಂಡೇಶ್ವರಿ ಅದ್ದೂರಿ ಅಂಬಾರಿ ಮೆರವಣಿಗೆ ನಡೆಯುತ್ತೆ. ಅಂಡ್ ನಾಲ್ಕು ಗಂಟೆಗೆ ಶಮಿ ಪೂಜೆ ನಡೆಯುತ್ತೆ. ಅಂಡ್ ಆರು ಕಾಲಿಗೆ ಅರ್ಜುನ್ ಜನ್ಯ ಅಂಡ್ ಟೀಮ್ ಅವ್ರ ಕಡೆಯಿಂದ ಮ್ಯೂಸಿಕಲ್ ನೈಟ್ಸ್ ಇಂದ ದಸರಾ ಪ್ರೋಗ್ರಾಮ್ ಎಂಡ್ ಆಗುತ್ತೆ. ಅಂಡ್ ಈ ಎಲ್ಲಾ ಪ್ರೋಗ್ರಾಮ್ಸ್ ನಡೆಯೋದು ನಮ್ಮ ತುಮಕೂರು ಗೌರ್ಮೆಂಟ್ ಜೂನಿಯರ್ ಕಾಲೇಜ್ ಫೀಲ್ಡ್ ಅಲ್ಲಿ. ಹಾಗೆ ಪಂಜಿನ ಕವಾಯತು ಅಂಡ್ ಡ್ರೋನ್ ಶೋ ಮಾತ್ರ ಎಂ ಜಿ ಸ್ಟೇಡಿಯಂ ಅಲ್ಲಿ ನಡೆಯುತ್ತೆ. ಅಂಡ್ ಹೆಲಿ ರೈಡ್ ತುಮಕೂರು ಯೂನಿವರ್ಸಿಟಿ ಹೆಲಿಪ್ಯಾಡ್ ಇಂದ ನಡೆಯುತ್ತೆ. ಸೊ ಈಗಲೇ ಈ ರೀಲ್ನ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಮೆಂಬರ್ಗೆ ಶೇರ್ ಮಾಡಿ. ಇದೇ ತರ ತುಮಕೂರು ದಸರಾ ಅಪ್ಡೇಟ್ಸ್ಗೆ ನಮ್ಮ ಪೇಜ್ನ ಫಾಲೋ ಮಾಡ್ಕೊಳ್ಳಿ.